ಜಿಲ್ಲೆಯಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಿಂದ ಯಾವ ಕುಟುಂಬವೂ ಹೊರಗುಳಿಯದಂತೆ ನಿಗಾ ವಹಿಸಲಾಗುವುದು ಎಂದು ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಅವರು ತಿಳಿಸಿದರು. ನಗರದ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ಕರ್ನಾಟಕ ರಾಜ್ಯದ ನಾಗರಿಕ ಸಾಮಾಜಿಕ ಮತ್ತು ಶೈಕ್ಷಣಿಕ ಸ್ಥಿತಿಗಳ ಬಗ್ಗೆ ಸಮೀಕ್ಷೆ ಕುರಿತ ಜಿಲ್ಲಾ ಮಟ್ಟದ ಸಂಘ ಸಂಸ್ಥೆಗಳ ಮುಖಂಡರ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು.
ಎರಡು ಕೋಟಿ ದುಡ್ಡು ಬಂತು ಅಂದರೆ ನಾವು ಡಿವೈಡ್ ಮಾಡಿ ಒಂಬತ್ತು ತಾಲೂಕು ಹಂಚ್ಬಿಡ್ತೀವಿ. ಅದು ಆ ಥರ ಆಗಲ್ಲ. ಕೆಲವೊಮ್ಮೆ ಕೆಲವೊಂದು ಸ್ಕೀಮು ಕೆಲವೊಂದು ಭಾಗಕ್ಕೆ ಜಾಸ್ತಿ ಬೇಕಾಗ್ತದೆ, ಕೆಲವೊಂದು ಭಾಗಕ್ಕೆ ಅನ್ ಸ್ಟೇಟಲ್ಲೂ ಮಾಡ್ಬೇಕಾದ್ರೆ ಕೆಲವೊಂದು ಸರಿ ಈಗ ಒಂದು ಜ ಜಿಲ್ಲಾ ಪಂಚಾಯತ್ ಸ್ಕೀಮ್ ಯಾವುದೋ ಟ್ರೈಬಲ್ಸ್ ಅಲ್ಲ, I think ಕಡೂರ್ಗೆ ಯಾವುದೋ ಒಂದು ಕೊಟ್ಟಿದ್ದಾರೆ ಹೌಸಿಂಗಲ್ಲಿ, ಆದರ್ಶ್ ಗ್ರಾಮ ಯೋಜನೆ. ನಮ್ಗಲ್ಲಿ ಬೆನಿಫಿಷರಿನೇ ಇಲ್ಲ, ಬಂದಾಗೂ ಇದೆ ಬಟ್ ಏನೂ ಯೂಸ್ ಇಲ್ಲ. ಸೊ what ನಾವು ಈ ಸಮೀಕ್ಷೆ ಮುಖಾಂತರ ಹೇಳೋದು, ಎಲ್ಲಿ ತಲುಪಬೇಕು ಅಲ್ಲಿ ತಲುಪಲಿ. ಬಟ್ ಸೆಂಟ್ರಲ್ ಇರ್ಬೋದು, ಸ್ಟೇಟ್ ಇರ್ಬೋದು, ಕಾನ್ಸ್ಟಿಟ್ಯೂಷನ್ನಲ್ಲೇ ಕಾಸ್ಟ್ನ ಅಕ್ಸೆಪ್ಟ್ ಮಾಡಿದ ಮೇಲೆ we have to go by it. So ಹಾಗಾಗಿ ನೀವು ಕಾಸ್ಟೇ ತೆಗೆದ್ಬಿಡಿ. ಹೌದು, ನಾವು ನೀವು ಹೇಳ್ದಂಗೆ ಹಲವಾರು ಜನ ಪ್ರೆಸ್ಸಲ್ಲಿ ಮಾತಾಡ್ತೀರಾ, ಬಟ್ ನಮ್ಮ ಕೆಲಸ ಇರುವಂಥದ್ದು ಇದನ್ನು ಮನದಟ್ಟು ಮಾಡ್ಕೊಳ್ಳಿಕ್ಕೆ ಇದು ಜಾತಿ ಸಮೀಕ್ಷೆ ಅಲ್ಲ.
ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನಾ ಅವರು ಮಾತನಾಡಿ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಗುಣಮಟ್ಟದ ಡೇಟಾ ತುಂಬಾ ಮುಖ್ಯವಾಗಿದೆ. ಮುಂದಿನ ದಿನದಲ್ಲಿ ಈ ಡೇಟಾಗಳು ಬೇರೆ ಬೇರೆ ವಿಷಯಗಳಿಗೆ ಬುನಾದಿಯಾಗುವುದರಿಂದ ಮುಖಂಡರು ತಮ್ಮ ವ್ಯಾಪ್ತಿಯ ಜನರಿಗೆ ಈ ಸಮೀಕ್ಷೆ ಬಗ್ಗೆ ಅರಿವು ಮೂಡಿಸಬೇಕು. ಅರವತ್ತು ಪ್ರಶ್ನೆಗಳಿರುತ್ತದೆ, ಅದರ ಬಗ್ಗೆ ಮೊದಲೇ ಉತ್ತರಗಳನ್ನು ಸಿದ್ಧಪಡಿಸಿಕೊಳ್ಳುವಂತೆ ತಿಳಿಸಬೇಕು ಎಂದು ಹೇಳಿದರು. ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕರ ಕಚೇರಿಯ ಕಾಂತರಾಜ್ ಅವರು ಸಮೀಕ್ಷೆಯ ಕುರಿತು ಮಾತನಾಡಿದರು.
ಹೇಳೋದಾದ್ರೆ ಬಿಹಾರದಿಂದ ಬಂದಿದ್ದಾರೆ ಅಂತ ಹೇಳಿದ್ರೆ, ಬಂದಿಲ್ಲಿ ವಾಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರು ಸಮೀಕ್ಷೆಗೆ ಒಳಪಡ್ತಾರೆ. ಸಮೀಕ್ಷೆಗೆ ಹೋದಂತ ಸಂದರ್ಭದಲ್ಲಿ ಅವರು ಆಧಾರ್ ಮಾಹಿತಿಯನ್ನ ಕೊಡ್ತಾರೆ. ಆಧಾರ್ ಮಾಹಿತಿಯನ್ನ ಕೊಟ್ಟಾಗ ಇ ಕೆ ವೈ ಸಿ ಆಗುತ್ತೆ, ಒ ಟಿ ಪಿ ಬರುತ್ತೆ, ಎಲ್ಲದೂ ಆಗುತ್ತೆ. ಆದರೆ ಬಿಹಾರದಲ್ಲಿ ಪ್ರೆಸಿಡೆನ್ಷಿಯಲ್ ನೋಟಿಫಿಕೇಶನ್ ಆಗಿರೋ ಪ್ರಕಾರ ಅಲ್ಲಿಯ ಕಾಸ್ಟ್ ಬೇರೆ ಇರುತ್ತೆ, ನಮ್ಮ ಕ್ಯಾಸ್ಟ್ ಪಟ್ಟಿನಲ್ಲಿ ಅವ್ರು ಇರೋದಿಲ್ಲ. ನಮ್ಮಲ್ಲಿ ಏನಾಗುತ್ತೆ, ವೇರಾಸ್ ಎಸ್ ಸಿ ನಲ್ಲಿ ನೂರ ಒಂದು ಜಾತಿಗಳ ಪಟ್ಟಿ ಇದೆ ಪ್ರೆಸಿಡೆನ್ಷಿಯಲ್ ನೋಟಿಫಿಕೇಶನ್ ಅಲ್ಲಿ. ಆ ನೂರ ಒಂದು ಜಾತಿಗಳಲ್ಲಿ ಅವರು ಪರಿಶಿಷ್ಟ ವರ್ಗಕ್ಕೆ ಸೇರಿದ್ದಾರೆ ಅಂದಾಗ ಅವ್ರು ಹೇಳೋ ಜಾತಿನ ದಾಖಲು ಮಾಡ್ಕೋತಾರೆ. ಅದೇ ತರದಲ್ಲಿ ಬಿಹಾರದವ್ರು ಬಂದು ವಾಸ ಇದ್ದಾರೆ ಅಂತ ಹೇಳಿದ್ರೆ ಬಿಹಾರದವ್ರು ಹೇಳುವಂತ ಕ್ಯಾಸ್ಟ್ ನಮ್ಮ ಲಿಸ್ಟ್ ಅಲ್ಲಿ ಇಲ್ಲ.
ಸಂಘಟನೆ ಮುಖಂಡರು ಮಾತನಾಡಿ, ಬೆಂಗಳೂರಿನಲ್ಲಿ ಸುಳ್ಳು ಸಮೀಕ್ಷೆ ಮಾಡಿದ ಆರೋಪದ ಹಿನ್ನೆಲೆ ಅಧಿಕಾರಿಗಳು ಅಮಾನತು ಆಗಿರುವುದು ತಮಗೆಲ್ಲರಿಗೂ ತಿಳಿದಿರುವ ವಿಚಾರ. ಈ ರೀತಿ ಘಟನೆಗಳು ಮರುಕಳಿಸದಂತೆ ಮಾನ್ಯ ಜಿಲ್ಲಾಧಿಕಾರಿಗಳು ನ್ಯಾಯಬದ್ಧವಾಗಿ ಸಮೀಕ್ಷೆ ನಡೆಸಬೇಕು ಎಂದು ಹೇಳಿದರು.
ಅವ್ರ ಹೇಳಿಕೆ ಏನು ಕೊಟ್ಟಿದ್ದಾರೆ ಸಮಾಜ ಮುಖಂಡರು ಅಂದರೆ, ಬಂದಾಗ ನಿಮ್ಮ ಜಾತಿ ಹಿಂಗೆ ನಮೂದಿಸಿ ಹೇಳಿದ್ದಾರೆ. ಆದರೆ ಸರ್ಕಾರದ ಪರವಾದ ತಾವೇನು ಹೇಳ್ತೀರ ಅಂದ್ರೆ ಜಾತಿ ಪ್ರಶ್ನೆನೇ ಬರಲ್ಲ ಅಂತ ಹೇಳಿದ್ದೀರಾ. ಹಾಗಾಗಿ ಜಾತಿ ಸಮೀಕ್ಷೆ ಬೇಕಲ್ಲ, ಇದು ಶೈಕ್ಷಣಿಕ ಸಮೀಕ್ಷೆ ಅಂತ ಹೇಳಿದ್ರಿಂದ ಆ ಅರವತ್ತು ಪ್ರಶ್ನಾವಳಿಯಲ್ಲಿ ಜಾತಿ ಅನ್ನೋ ಕ್ವಶನ್ ಇದನ್ನ ಕಾಲಮ್ ಇದೆಯಾ ಇಲ್ವಾ ಅನ್ನೋ ನನ್ನ ಒಂದು ಪ್ರಶ್ನೆ. ಇಲ್ಲ ಅಂದ್ರೆ ಸಮಸ್ಯೆನೇ ಇಲ್ಲ.
ಇದ್ದೇ ಇರುತ್ತೆ. ಯಾಕೆ ಅಂದ್ರೆ ಈಗ ನೋಡಿ, ಈಗ ಇಲಾಖೆಗಳು
ಇಲ್ಲ ನಮ್ಮಂಥ ಹಿಂದುಳಿದ ವರ್ಗಕ್ಕೆ ಏನಾದ್ರು ಇದರಿಂದ ಪ್ರಯೋಜನ ಆಗಬೇಕು. ಸಾಮಾಜಿಕ ಮತ್ತು ಶೈಕ್ಷಣಿಕ ಅಂದರೆ ನಮ್ಮ ಸಮಾಜದ ಶೈಕ್ಷಣಿಕವಾಗಿ ವಿದ್ಯಾರ್ಥಿಗಳಿಗೆ ಅದರಿಂದ ಏನಾದ್ರು ಪ್ರಯೋಜನ ಆಗಬೇಕು. ಸಾಮಾಜಿಕವಾಗಿ ಅಂದರೆ ನಾವೇನು ಸಾರ್ವಜನಿಕ ಕ್ಷೇತ್ರದಲ್ಲಿದ್ದೀವೋ ಅವ್ರಿಗೆ ಏನಾದರೂ ಪ್ರಯೋಜನ ಆಗಬೇಕು. ಯಾಕಂದರೆ ಇದು ಕೋಟ್ಯಾಂತರ ರೂಪಾಯಿ, ನೂರಾರು ಕೋಟಿ ರೂಪಾಯಿ, ಸಾವಿರಾರು ಕೋಟಿ ರೂಪಾಯಿ ನೀವು ಖರ್ಚು ಮಾಡಿ ಒಂದು ಸಮೀಕ್ಷೆ ಮಾಡ್ತೀರಾ, ಇದು ಜಾತಿ ಜನಗಣತಿ ಅಲ್ಲ ಅಂತ ನೀವು ಹೇಳ್ತಿದ್ದಾರೆ. ಆದರೆ ಮಾಧ್ಯಮದಲ್ಲಿ ಬಂದಿರೋದು ಜಾತಿ ಜನಗಣತಿ ಅಂತ ಹೇಳೋದು ಸಾಮಾಜಿಕ ಮತ್ತು ಶೈಕ್ಷಣಿಕ ಹೆಸರಲ್ಲಿ ಜಾತಿ ಜನಗಣತಿ ಮಾಡ್ತಾ ಇದ್ದೀರಾ.
ಬೇಕಾಗುತ್ತೆ ಆರ್ಥಿಕ ಸಮೀಕ್ಷೆ ಇದರಲ್ಲಿ ಮೇಡಮ್, ಸಾಮಾಜಿಕ ಸಮೀಕ್ಷೆ ಒಳಗಡೆ ಆರ್ಥಿಕ ಸಮೀಕ್ಷೆ ಬರುತ್ತಲ್ಲ ಮೇಡಮ್ ಅಲ್ಲಿ ಇದರಲ್ಲಿ ಅದು ಇದೆಯಲ್ಲ.
ಪ್ರಶ್ನಾವಳಿಗಳು ಬಂದ ಮೇಲೆ ನಾನು ತಮಗೆ ಮತ್ತೆ ಕರಿತೇನೆ.
ವಾರ್ಷಿಕವಾದಂಥ ಇದರೊಳಗೆ ಸರಣಿ ರಜೆಗಳು ಬರ್ತಕ್ಕಂಥದ್ದು ಆ ಡೇಟ್ನಲ್ಲಿ ಅಂತೇಳಿ ನಾನಾದರೂ ಭಾವಿಸ್ತೇನೆ.
ಅದಕ್ಕೆ
ತಮ್ಮ ಇಲಾಖೆ ವ್ಯಾಪ್ತಿಗೆ ಆ ಮಾಲೀಕರನ್ನ ಕರೆಸ್ಬಿಟ್ಟು ಅವ್ರಿಗೊಂದು ಅರಿವು ಮೂಡಿಸಿ, ತಮ್ಮ ತಮ್ಮ ತೋಟಕ್ಕೆ ಯಾರು ಹೊರಗಡೆಯಿಂದ ಬಂದಿರೋ ಮುಖ್ಯಸ್ಥರನ್ನ ಕರೆದುಬಿಟ್ಟು ಆ ಕುಟುಂಬದ ವಿವರ ಕೊಡಿ ಅಂತೇಳಿ ತಗೊಳ್ಳೋದು ತುಂಬ ಉಪಯುಕ್ತ ಅಂತ ಅನ್ಸುತ್ತೆ.
ನೀವು ಸ್ಪೆಸಿಫಿಕ್ ಆಗಿ ಯಾವ್ದಾರು ಇದ್ರೆ ಹೇಳಿ.
ಸಭೆಯಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಉಪ ನಿರ್ದೇಶಕರಾದ ಮಾಲತಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಉಪ ನಿರ್ದೇಶಕರಾದ ಮಂಜುನಾಥ್ ಹಾಗೂ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಸಂಘ ಸಂಸ್ಥೆಗಳ ಮುಖಂಡರು ಹಾಜರಿದ್ದರು.